ಹಾಗಾದ್ರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಹೇಳ್ತಾರಲ್ವಾ ಸರ್ ಅದು ನಾಟಕನ ಹಾಗಾದ್ರೆ ಸರ್ ಅದ ಹಾಗಾದ್ರೆ ಸುಳ್ಳ ಈಗ ಗೊತ್ತಾಗಿದೆ ಅಲ್ವಾ ಸರ್ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋದು ಈಗ ನಿಜವಾಗಿದೆ ಅಲ್ಲ ಸರ್ ಹಾಗಾದ್ರೆ ಅವ್ರು ಮಾಡಿರೋದು ನಾಟಕನ ಸರ್ ಅವಾಗ ಈಗ ಈಗ ಹೊರಗ್ ಬಂದಿದೆ ಅನ್ನೋದಲ್ಲ ಮುಂಚೆಯಿಂದನೂ ಗೊತ್ತಿತ್ತು ಬಟ್ ಅದನ್ನ ನೀವ್ ಯಾರಿಗೆ ಪ್ರಶ್ನೆ ಕೇಳ್ಬೇಕಂತಂದ್ರೆ ಮುಸ್ಲಿಂ ಸಾಹ್ ಮೈ ಬ್ರದರ್ಸ್ ಅಂತ ಹೇಳ್ತಾರಲ್ಲ ಬ್ರದರ್ಸ್ ಅಂತ ಯಾರು ಹೇಳ್ತಾರಲ್ಲ ಅವರು ಉತ್ತರ ಕೊಡ್ಬೇಕು ಇವಾಗ ನಿಮ್ ಗೆ ನೀವು ಹೋಗಿ ಹೇಳ್ಬೇಕಲ್ಲ ಅಲ್ಲಿ ನಿಮ್ ಗೆ ನೀವ್ ಹೋಗಿ ಹೇಳ್ರಿ ಈ ತರ ಮಾಡಬಾರ್ದು ಅಂತಂದು ತಾಕತ್ತಿದ್ರೆ ಇಂಡಿಯನ್ ಆರ್ಮಿಯನ್ನ ಫೇಸ್ ಮಾಡ್ರಿ ಅಂತ ಹೇಳ್ಬೇಕಲ್ಲ ಹಂತವರಿಗೆ ಪ್ರಶ್ನೆಯನ್ನ ಕೇಳ್ಬೇಕು ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನೀವೊಂದ್ ಏನ್ ಮಾಡಿದ ಮಾಡ್ತಿದ್ರಿ ಅಂದ್ರೆ ಒಂದ್ ಒಂದ್ ಸೊಸೈಟಿನ ಡಿವೈಡ್ ಮಾಡೋ ಒಂದು ಕೆಲಸ ಮಾಡ್ತಿದ್ರ ಈ ತರ ಟ್ರೀಟ್ ಎವ್ರಿ ಸಿಟಿಸನ್ ಆಸ್ ಯುವರ್ ಬ್ರದರ್ ಅಂಡ್ ನಾಟ್ ಅ ಪರ್ಟಿಕ್ಯುಲರ್ ಕಮ್ಯುನಿಟಿ ಪರ್ಟಿಕ್ಯುಲರ್ ಕಮ್ಯುನಿಟಿ ನಿಮ್ ಅಣ್ಣ ಅಲ್ಲ ನಿಮ್ ತಮ್ಗಳಲ್ಲ ಇಡೀ ಭಾರತ ದೇಶ ಇಡೀ ಕರ್ನಾಟಕ ನಿಮ್ಮ ತಮ್ಮ ಒಂದು ಒಂದು ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟುಕೋಬೇಕು